ಅಮ್ಮ, ಎಲ್ಲ ತಪ್ಪು ನನ್ನ ಮಗನ ಮೇಲೆ ಹಾಕ್ತಾ ಇದ್ದೀರಾ? ಇದು ಸರಿ ಇರಲ್ಲ. ನನ್ನ ಮಗ ರಾಜನ್ ತರ ಕಂಡಿದ್ದೀನಿ, ನಿಮ್ಮ ಮಗಳದೇ ತಪ್ಪಿರ್ಬೇಕ್ರಿ.
ರೀ, ನಮ್ಮ ಮಗಳು ಸರಿಯಾಗೇ ಇದ್ದಾಳೆ. ಯಾರಿಗ್ ಗೊತ್ತು, ಇವನಿಗಿದ್ರು ಇರ್ಬೋದು. ಮೊದ್ಲೇ ಸಿಟಿಲ್ ಬೇರೆ ಇದ್ ಬಂದೋನು.
ನನ್ ಮಗಂದೇನು ತಪ್ಪಿಲ್ಲ ರೀ, ನಿಮ್ಮ ಮಗಳೇ ತಪ್ಪಿರ್ಬೇಕ್ರಿ.
ರೀ, ನಮ್ಮ ಮಗಳದ್ದು ಏನ್ ತಪ್ಪಿಲ್ಲ.
ನಿಮ್ಮ ಮಗಳದೇ ತಪ್ಪು ರೀ.
ನೋಡಿ, ಇಬ್ರು ಸ್ವಲ್ಪ ಸುಮ್ಮನಿರ್ತೀರಾ? ನೀವಿಬ್ರು ಇವರಿಗೆ ಧೈರ್ಯ ತುಂಬಬೇಕು. ಅವ್ರು ಮೊದಲೇ ಕುಗ್ಗಿ ಹೋಗಿದ್ದಾರೆ. ಇವರಿಗೆ ಏನ್ ದೊಡ್ಡ ರೋಗ ಬಂದಿಲ್ಲ, ಜಸ್ಟ್ HIV positive ಅಷ್ಟೇ.
ಅಷ್ಟೇ, HIV positive ಅಷ್ಟೇ. ಹೌದು, ಅದ್ರ ಬಗ್ಗೆ ಜಾಸ್ತಿ ಹೆದರ್ಕೊಂಬುದು ಬೇಡ, ಅದ್ರ ಬಗ್ಗೆ ಜಾಸ್ತಿ ಅರಿವು ಮೂಡಿಸ್ಕ ಅಂತ ಹೇಳಿ ಕುಂದಾಪುರ ಆರೋಗ್ಯ ಇಲಾಖೆ, ಕುಂದಾಪುರ ತಾಲೂಕು ಆರೋಗ್ಯ ಇಲಾಖೆ ಮತ್ತು ನಮ್ಮ Bhandarkars Arts and Science College ಇದರ ಸಹಯೋಗದಲ್ಲಿ ನಮ್ಮ ಲಲಿತಾ ಕಲಾ ಸಂಘದ ವಿದ್ಯಾರ್ಥಿಗಳು ಸೇರಿ ನಾಳೆ ಒಂದು ಬೀದಿ ನಾಟಕ ಮಾಡ್ತಾ ಇದ್ದಾರೆ HIV AIDS ಬಗ್ಗೆ. ನಾಳೆ ಬೆಳಿಗ್ಗೆ 9:15ಕ್ಕೆ ಭಂಡಾರ್ಕರ್ಸ್ ಆರ್ಟ್ಸ್ ಅಂಡ್ ಸೈನ್ಸ್ ಕಾಲೇಜ್ನ ಕ್ಯಾಂಪಸ್ನಲ್ಲೇ ನೀವು ಬೀದಿ ನಾಟಕವನ್ನ ಕಾಣ್ಬೋದು ಬೆಳಿಗ್ಗೆ 9:15ಕ್ಕೆ. ಅದರ ನಂತರ ನಮ್ಮ ಶಾಸ್ತ್ರಿ ಸರ್ಕಲ್ನಲ್ಲಿ, ಆನಂತರ ಹೊಸ ಬಸ್ ಸ್ಟ್ಯಾಂಡ್ನಲ್ಲಿ ಮತ್ತು ನಮ್ಮ ಕುಂದಾಪುರದ ಗವರ್ಮೆಂಟ್ ಆಸ್ಪತ್ರೆ ಎದುರು ಬೀದಿ ನಾಟಕ ನಮ್ಮ ಲಲಿತ ಕಲಾ ಸಂಘದ ಮಕ್ಕಳಿಂದ ಇರುತ್ತೆ. ಎಲ್ಲರೂ ಬನ್ನಿ, ಎಲ್ಲರೂ ಕಾಣಿ, ಎಲ್ಲರೂ ಪ್ರೋತ್ಸಾಹಿಸಿ.